ಬಡ್ಜೆಟ್ ಅಧಿವೇಶನ ನಡೀತಾ ಇದೆ. ಅಧಿವೇಶನ ಮುಗಿಯೋವರೆಗೂ ಅವರಿಗೆ ಸಮಯ ಕೊಡ್ತೀವಿ. ನಂತರ 25ನೇ ತಾರೀಕು ಎಲ್ಲ ಪದಾಧಿಕಾರಿಗಳು ಸೇರಿ ನಾವು ಮುಂದಿನ ಹೋರಾಟವನ್ನು ರೂಪರೇಷೆಗಳನ್ನ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಜೊತೆಗೆ ಒಂದೇ ಸತಿ ನಾವು ದಿಢೀರಂತ ಯಾವುದೇ ಒಂದು ಇದಕ್ಕೂ ಹೋಗಲ್ಲ. ಮೊದಲು ಧರಣಾ ಮಾಡ್ತೀವಿ, ನಂತರ ಉಪವಾಸ, ಆದ ನಂತರ ಮುಷ್ಕರ ಮಾಡಲೇಬೇಕಾಗುತ್ತೆ, ಬೇರೆ ದಾರಿ ಇಲ್ಲದೆ. ಇದಕ್ಕೆ ಸಂಪೂರ್ಣವಾಗಿ ಸರ್ಕಾರನೇ ಜವಾಬ್ದಾರಿ ಹೊರಬೇಕಾಗುತ್ತೆ.
ಇಲ್ಲ, ಒಂದೇ ವಿಚಾರ ಸರ್. ಇಲ್ಲಿ ಏನಂದ್ರೆ ಕಳೆದ ಬಾರಿ ನಮ್ಮ ಮಿತ್ರ ಜಂಟಿ ಕ್ರಿಯಾ ಸಮಿತಿಯವರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಆ ಸಮಯದಲ್ಲಿ ನಾನು ಪತ್ರಿಕಾಗೋಷ್ಠಿ ನಡೆಸಿದ್ದೆ. ಬಹುತೇಕ ನೌಕರರು ಕೇಳ್ತಾ ಇರೋದು ಸರ್ಕಾರ ಪ್ರಣಾಳಿಕೆ ಅಂತ ನೀಡಿರುವ ಭರವಸೆಯನ್ನು ಈಡೇರಿಸಬೇಕು ಅಂತ. ಸೊ ಅದಕ್ಕೋಸ್ಕರ ನಾವು ಬೆಂಬಲವನ್ನ, ಮುಷ್ಕರಕ್ಕೆ ಯಾರು ಬೆಂಬಲವನ್ನ ನೀಡಲಿಲ್ಲ. ಆದರೆ ಕಳೆದ ಬಾರಿ ಜಂಟಿ ಕ್ರಿಯಾ ಸಮಿತಿಯ ನಾಯಕರುಗಳು ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಹೇಳಿದ್ದಾರೆ, ಸಮಾನ ವೇತನಕ್ಕೋಸ್ಕರ ಒಕ್ಕೂಟ ಕರೆ ನೀಡಿದ ಪಕ್ಷದಲ್ಲಿ ನಾವು ಬೆಂಬಲಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಅವರ ಆ ಹೇಳಿಕೆಯನ್ನ ಸ್ವಾಗತಿಸ್ತಾ ನಾವು ಮುಂದಿನ ದಿನಗಳಲ್ಲಿ ಅವ್ರ ಜೊತೆನೂ ಮಾತುಕತೆ ಮಾಡಿ ಸರಿ ಸಮಾನ ವೇತನಕ್ಕಾಗಿ ಅವರನ್ನು ಮನವಿ ಮಾಡಿಕೊಂಡು ನಾವು ಮುಂದಿನ ಹೋರಾಟಕ್ಕೆ ಹೋಗ್ತೀವಿ ಸರ್. ನಾವು ಕೇಳ್ತೀವಿ, ನಾವು ಅವರೇ ಹೇಳಿದ್ದಾರಲ್ಲ ಸರ್, ಅವರೇ ಹೇಳಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಅವರೂ ಒಂದು ಮನವಿಯನ್ನ ಮಾಡಿಕೊಂಡು ಅವರನ್ನು ಒಳಗೊಂಡಂತೆ ನಾವು ಸರಿಸಮಾನ ವೇತನಕ್ಕೆ ಹೋರಾಟಕ್ಕೆ. ನಾನು ಒಂದು ಸಲಿ ಒಂದು ಯೋಚನೆ ಮಾಡ್ಬೇಕಾದ್ರೆ 1000 ಕಡೆ ಯೋಚನೆ ಮಾಡ್ಬೇಕಾಗುತ್ತೆ ನಾನು, ಅಲ್ವಾ? ನಾನು ಏಕಾಏಕಿ ಯಾವ ನಿರ್ಧಾರನೂ ತಗೊಳ್ಳಲ್ಲ, ನಿಮಗೆ ಗೊತ್ತಿದೆ. ಒಂದು ಸಲಿ ನಾನು ಮಾಡ್ದಿರೋ ತಪ್ಪಿಗೆ ಸಾವಿರಾರು ನೌಕರು ಇವತ್ತು ಅನುಭವಿಸಂಗಾಗಿದೆ. ನಾನು ಮಾಡ್ದಿರೋ ತಪ್ಪು ಆದ್ರೆ ನಾನು ಕಾರಣಕರ್ತನಾಗಿದ್ದೀನಿ. ಆದ್ರೆ ಇನ್ನು ಮುಂದಕ್ಕೆ ನಿಮ್ಗೆ ಯಾರಿಗೂ ಯಾವುದೇ ತೊಂದರೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಇಷ್ಟು ಕಷ್ಟ ಪಡ್ತಾ ಇರೋದು. 6 ದಿನ ಅನ್ನ ನೀರು ಅನ್ನ ಬಿಟ್ಟು ನಾನು ನಿಮ್ಗೋಸ್ಕರ ಕೂತಿದ್ದೀನಿ. ಇನ್ನೂ ನನ್ನ ಏನು ಇದನ್ನ ಗುರಿ ಮುಟ್ಟೋವರೆಗೂ ಖಂಡಿತ ನಾನು ಸತತವಾಗಿ ಇದನ್ನ ಪ್ರಯತ್ನ ಪಟ್ಟೆ ಪಡ್ತೀನಿ, ಇದನ್ನ ತಗೊಂಡೇ ತಗೊಳ್ತೀನಿ, ನಂಬಿಕೆ ಇಡಿ. ಅದಕ್ಕೋಸ್ಕರ ಆದ್ರೆ ಇವತ್ತು ನಮ್ಮ ಈ ಹೋರಾಟವನ್ನ ಮುಕ್ತಾಯಗೊಳಿಸೋಣ. ಯಾಕಂದ್ರೆ ನಿಮ್ಗೆ ಪರಿಸ್ಥಿತಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದನ್ನ ನಿಜವಾಗ್ಲೂ ಹೇಳ್ತೀನಿ, ಅದನ್ನು ಯಾವ್ದೋ ಕಾರಣ ಕೈ ಬಿಡಲ್ಲ. ಏನೇ ಹೇಳೋದನ್ನ ಕೇಳಿ, ಒಂದು ಮಾತು ಮಾತಾಡಬೇಕಾದ್ರೆ 1000 ಸರಿ ಯೋಚನೆ ಮಾಡ್ಬೇಕು ನಾನು. ಒಂದು ನಿರ್ಧಾರ ತಗೊಳ್ಳೋದಕ್ಕೆ 10,000 ಸರಿ ಯೋಚನೆ ಮಾಡ್ಬೇಕು. ಕಾನೂನು ಎಲ್ಲದನ್ನು ನೋಡ್ಬೇಕು ನಾನು. ಯಾವ್ದನ್ನು ನಾನು ಈಸಿಯಾಗಿ ತಗೋಬಾರ್ದು. ನಿನ್ನ ಮನೆಗೆ ಏನಾದ್ರೂ ನಾನು ಎಲ್ಲದಕ್ಕೂ ನನ್ನ ನಿರ್ಧಾರ ನಾನು ತಗೋಬೇಕಾಗುತ್ತೆ. ಇರಿ ಇರಿ ಹೇಳಿದಿನ, ಈಗ ನಂಬಿಕೆ ಇಡಿ, ಈಗ ನಂಬಿಕೆ ಇಡಿ. ಹೌದ್ರಿ, ನಂಬಿಕೆ ಇಡಿ ಗಣೇಶ್. ಹೌದ್, ಆಯ್ತು, ಅದರ ಪ್ರತಿಫಲ ಆಗು ಸಿಗುತ್ತೆ, ಪ್ರತಿಫಲ ಸಿಗೋ. ಈಗ ನೀವೇ ಮಾತಾಡ್ತೀರ, ನಾನು ಸುಮ್ಮನೆ ಬಿಡಲ್ಲ, ಮಾಡಿ ಅಷ್ಟೇ ಹೇಳ್ತಾ ಇರೋದು. ದಯವಿಟ್ಟು ಸಾಕು. ಏನೋ ಯಾವ್ದಾದ್ರು ಒಂದು ವಿಚಾರದಲ್ಲಿ ಹಠ ಮಾಡ್ಕೊಂಡ್ ಕೂತ್ಕೊಳ್ಳೋದಲ್ಲ. ಇಲ್ಲಿ ಇದ್ದು ನೋಡಿದ್ರೆ ಗೊತ್ತಾಗ್ತಾ ಇತ್ತು ನಿಮ್ಗುನು. ಪ್ರತಿಯೊಂದನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕು, ಪರಿಸ್ಥಿತಿನ ಅವಲೋಕಿಸಬೇಕು. ಈಗ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ನೀವು ಒಂದೇ ದಿನ ಬಂದಿದ್ದೀರಾ ಅಣ್ಣ, ಹೌದಾ? ನಾನು ಒಂದು 7-8 ದಿನದಿಂದ ನಾನು ಇಲ್ಲಿ ಇದ್ದು ಒತ್ತಾಡ್ತಾ ಇದ್ದೀನಿ. ಇದನ್ನ ಎಳೆಯೋದು ಬೇಡ, ಆಯ್ತು.
ಅಲ್ಲ, ಇವ್ರು ಏನು ಹೇಳಿದ್ರು? ತೊಗೊಂಡು ಹೋಗಿ ಮತ್ತೆ ಇದ್ರಲ್ಲ ಮಾತು.
ಮುಖ್ಯಮಂತ್ರಿ ಬರ್ಬೇಕಲ್ಲ, ಮುಖ್ಯಮಂತ್ರಿ ಇಲ್ಲ.
ಇವತ್ತೊಂದಿನ ಇದ್ರೆ ಬಿಡು, ಇವತ್ತೊಂದು ಇರಲಿ.
ಆಯ್ತು, ಇವಾಗ ಈ ಸತ್ಯಾಗ್ರಹ, ಧರಣಿ ಸತ್ಯಾಗ್ರಹವನ್ನ ದಯವಿಟ್ಟು ಇಲ್ಲಿಗೆ ಮುಗಿಸಿ ನಿಮ್ಮ ನಡೀರಿ.
ಆಯ್ತಾ ಸರ? ಪರ್ಮಿಷನ್
ನಾನು ಇನ್ನೂ ಒಂದು 4-5 ದಿನ ಇಲ್ಲೇ ಇದ್ದು ಏನು ಕೆಲಸಗಳಿದಾವೆ, ಏನು ರಾಜಕೀಯ ವಲಯದಲ್ಲಿ ಏನೇನ್ ಕೆಲಸ ಮಾಡ್ಬೇಕು ಅದನ್ನು ಇನ್ನೂ ಒಂದು ವಾರ ಇಲ್ಲಿ ಮುಂದುವರಿಸ್ತೀನಿ.
ಮತ್ತು ಅವ್ರು ಹೇಳಿದ್ರಲ್ರಿ, ಅವರೇ ಹೇಳಿದ್ರಲ್ರಿ, ಹೇಳಿದಾರೆ ಅವರೇ ಅಲ್ಲ.
ನಂತರ ಇನ್ನು ಏನ್ ಬೇರೆ ಬೇರೆ ಕಡೆ ಮೂಲಗಳಿಂದ ಕೆಲಸಗಳು ಮಾಡ್ಬೇಕು ಆ ಕೆಲಸಗಳು ಮಾಡೋಣ. ನೀವು ಅನ್ಕೊಂಡಿದ್ದೀರಾ, ನೀವು ಹೇಳ್ತೀರಾ? ನನಗೆ ಒಂದು ವಿಚಾರ ತಿಳ್ಕೊಳ್ಳಿ, ನಾವು ಒಂದು ವಿಚಾರದಲ್ಲಿ ತಿಳ್ಕೊಳ್ಳಿ, ನನಗೆ ಯಾಕೆ ನೀವು ಇಷ್ಟೊಂದು ನಿಮ್ಗೆ ಎಮೋಷನಲ್ ಆಗ್ತೀರಾ, ನಾನು ಯಾಕೆ ಅಷ್ಟು ಇದ್ ಮಾಡ್ತೀನಿ ಅಂತ. ನಾವು ನಡೆಯೋ ದಾರಿಯಲ್ಲಿ ಸೀದಾ ಹೋಗಕ್ ಬಿಡ್ತಾ ಇಲ್ಲ, ಖಾಲಿ ಅವ್ರ ಸಂಖ್ಯೆ ಜಾಸ್ತಿ ಇದೆ. ಅವ್ರನ್ನೆಲ್ಲ ಮೆಟ್ಟಿ ನಿಂತು ನಾನು ಕೆಲಸ ಮಾಡ್ಕೋಬೇಕಂದ್ರೆ ಆಕಾಶದಿಂದ ಎತ್ಕೊಂಡು ಹೋಗಕ್ ಆಗಲ್ಲ ನಮಗೆ.
ನಮಸ್ಕಾರ, ನಾನು KSRTC ನೌಕರರ ಕೂಟದ ರಾಜ್ಯಾಧ್ಯಕ್ಷ ಚಂದ್ರು. ಇವತ್ತು ಸರ್ಕಾರ ಮತ್ತು ಆಡಳಿತ ಮಂಡಳಿಯವರು ಕಾಯಂ ನೌಕರರನ್ನ ಪುನರ್ ನೇಮಕ ಮಾಡಿಕೊಳ್ಳೋದ್ರ ಬಗ್ಗೆ ಒಂದು ಜಾಯಿಂಟ್ ಮೆಮೊ ಮಾಡಿಬಿಟ್ಟವ್ರೆ. ಈ ಜಾಯಿಂಟ್ ಮೆಮೊ ನಿಜವಾಗಲೂ ನೌಕರರ ಪಾಲಿಗೆ ಮರಣ ಶಾಸನ ಆಗಿದೆ. ಇದರಲ್ಲಿ ಮೊದಲನೇದಾಗಿ ಈ ಒಂದು ವರ್ಷದ ನಮಗೆ ಏನು ಬ್ಯಾಕ್ ವೇಜಸ್ ಇದೆ ಅದನ್ನು ಕಡಿತ ಮಾಡಲಾಗಿದೆ ಮತ್ತು ಕಂಟಿನ್ಯೂಟಿ ಸರ್ವಿಸ್ನ ಕಡಿತ ಮಾಡಲಾಗಿದೆ. ನಂತರ 2 ಇಂಕ್ರಿಮೆಂಟು ಶಾಶ್ವತವಾಗಿ ನಂಗೆ ತೆಗೆದಾಕ್ತಾ ಇದ್ದಾರೆ ಮತ್ತು ಆ ನೌಕರ ಯಾವುದೇ ಕಾರಣಕ್ಕೂ ಮುಂದಿನ ಯಾವುದೇ ಒಂದು ಪ್ರಮೋಷನ್ಗೆ ಎಲಿಜಿಬಿಲಿಟಿ ಇಲ್ದಂಗೆ ಮಾಡಿದ್ದಾರೆ. ನಂತರ ಯಾವುದೇ ಮುಷ್ಕರದಲ್ಲಿ ಯೂನಿಯನ್ ಇದರಲ್ಲಿ ನಾವು ಭಾಗವಹಿಸಲ್ಲ ಅನ್ನೋದು ಒಂದು ನಿಮ್ಮ ಒಂದು ನಿಬಂಧನೆಗಳನ್ನ ಹಾಕಿ ಈ ರೀತಿ ಮರಣ ಶಾಸನಗಳನ್ನ ಮಾಡಿದ್ದಾರೆ. ಈ ಬ್ಯಾಕ್ ವೇಜಸ್ ಇಲ್ಲ, ವೇತನ ಪ್ರಮೋಷನ್ ಇಲ್ಲ, 2 ಇಂಕ್ರಿಮೆಂಟ್ಗಳು ಕಟ್ಟು, ಮತ್ತೆ ಕಂಟಿನ್ಯೂಟಿ ಸರ್ವಿಸ್. ಇದೇನು ನಿಜವಾಗ್ಲೂ ಒಂದು ಆಡಳಿತ ವರ್ಗದವರು ನಮ್ಮ ನೌಕರರನ್ನ ಜೀವಂತವಾಗಿ ನೇಣಾಕ್ತಾ ಇದ್ದಾರೆ. ಇದು ನಾವು ಯಾರು ಒಪ್ಕೊಳ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಇದನ್ನ ಒಪ್ಪಲ್ಲ. ನಾವು ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನಾವು ನ್ಯಾಯಾಲಯದಲ್ಲೂ ಹೋರಾಡ್ತೀವಿ ಮತ್ತು ನಮ್ಮ ಹೋರಾಟದಲ್ಲಿ ನಂಬಿಕೆ ಇದೆ. ನಾವು ಶಾಂತಿಯುತ ಹೋರಾಟಗಳಲ್ಲಿ ನಮ್ಮ ನಂಬಿಕೆ ಇದ್ದು ನಾವು ಶಾಂತಿಯುತ ಹೋರಾಟಗಳನ್ನ ನಾವು ಮಾಡೇ ಮಾಡ್ತೀವಿ. ನಾವು ಸರ್ಕಾರಗಳು, ನಾವು ಸಾರಿಗೆ ಸಚಿವರು ಮತ್ತು ಅಧ್ಯಕ್ಷರುಗಳೆಲ್ಲ, BMTC ಅಧ್ಯಕ್ಷರು ಮತ್ತು ಇತರ ಎಲ್ಲ ಅಧ್ಯಕ್ಷರು ಹೇಳ್ತಾ ಇದ್ರು ನಾವು ಯಾವುದೇ ಕಾರಣಕ್ಕೂ ನೌಕರರಿಗೆ ಅನ್ಯಾಯ ಆಗಕ್ಕೆ ಬಿಡಲ್ಲ ಅಂತ. ಆದರೆ ಸ್ವಾಮಿ ನೋಡಿ, ನಿಮ್ಮ ಕಣ್ಣು ಮುಂದೆನೇ ಈ ರೀತಿ ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರನೇ ನಾವು ಕಳೆದ ಬಾರಿನೂ ಹೋರಾಟಗಳನ್ನ ಮಾಡ್ತಾ ಇದ್ದಿದ್ದು. ಇದಕ್ಕೆ ನಾವು ನಮ್ಮ ನೌಕರರು ಒಳ ಒಳಗೆ ಕುದಿದು ಹೊರಗಡೆ ಬರ್ತಾ ಇದ್ದಿದ್ದು. ಇದು ಈ ಒಂದು ವಿಚಾರದಲ್ಲಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಂತೀನಿ, ದಯವಿಟ್ಟು ಶಾಸಕರು, ನಮ್ಮ ಸಾರಿಗೆ ಸಚಿವರಾದ ಶ್ರೀರಾಮುಲು ಸರ್ ಅವರು ಗಮನ ಹರಿಸಿ ಇದಕ್ಕೆಲ್ಲ ಕಡಿವಾಣ ಹಾಕಿ. ನಾವು ಹೋರಾಟ ಮಾಡಿದ್ದು, ನಾವು ಶಾಂತಿಯುತವಾಗಿ ಹೋರಾಟ ಮಾಡಿದ್ದು ನಮ್ಮ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗೆ ಹೊರತು ಬೇರೆ ಯಾವುದೇ ಅನ್ಯ ಉದ್ದೇಶಗಳಿಲ್ಲ. ಆದರೆ ಆಡಳಿತ ವರ್ಗದವರು ನಿಜಕ್ಕೂ ಇದು ಒಂದು ರೀತಿಯಲ್ಲಿ ಕಾರ್ಮಿಕ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದ್ದಾರೆ. ಇದನ್ನೆಲ್ಲ ತಡಿಬೇಕು ಅಂತ ನಾನು ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿಮಾನ ಬೇಡ. ನಾವು ಸರ್ಕಾರಿ ನೌಕರಾಗಿದ್ದ ಮಾರನೇ ದಿನನೇ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಸಂಘಟನೆಗಳು ಹೊಡ್ಕೊಂಡು ಹೋಗುತ್ತೆ. ನಮ್ಮ ಸಂಘ ನನ್ನ ಕಟ್ಟಿರೋ ಈ ಕೂಟನೂ ಹೋಗುತ್ತೆ, ಹೋಗಬೇಕು. ನಮ್ದೇ KEB ನಮ್ಮನ್ನ ತಗೊಂಡೋಗಿ ಸರ್ಕಾರಿ ನೌಕರಲ್ಲಿ ಮರ್ಜ್ ಆದ್ರೆ ಮಾಡ್ಲಿ, ಅಥವಾ ನಮ್ದೇ KEB ಅವ್ರ ತರ ನಮ್ದೇ ಸಾರಿಗೆ ನೌಕರ ಸಂಘ ಕಟ್ಲಿ. ಯಾರು ಒಳ್ಳೆ ಕೆಲಸ ಮಾಡ್ತಾರ.